All is well ಎಂಬ ಚಿತ್ರವು ಎಲ್ಲ ವಯೋವರ್ಗದ ಪ್ರೇಕ್ಷಕರಿಗೆ ಇಷ್ಟಪಡುವಂತಹ ಸೌಹಾರ್ದಯುತ ಕುಟುಂಬ ಮನೋರಂಜನಾ ಚಿತ್ರವಾಗಿದೆ. ಬೆಳಗಾವಿಯಲ್ಲಿ ಯಾವುದೇ ಮರಾಠಿ ಚಿತ್ರ ಹಿಟ್ ಆದರೆ ಅದು ಸಂಪೂರ್ಣ ಮಹಾರಾಷ್ಟ್ರದಲ್ಲಿಯೂ ಅಲ್ಲದೆ ದೇಶದಾದ್ಯಂತ ಹಿಟ್ ಆಗುತ್ತದೆ. ಆದ್ರಿಂದ ಈ ಇಪ್ಪತ್ತೇಳು ಜೂನ್ರಂದು ಬೆಳಗಾವಿಯಲ್ಲಿ ಬಿಡುಗಡೆಯಾಗುತ್ತಿರುವ All Is Well ಚಿತ್ರವನ್ನ ಪ್ರೇಕ್ಷಕರಿಗೆ ತಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ದೊಡ್ಡ ಸಂಖ್ಯೆಯಲ್ಲಿ ಚಿತ್ರಮಂದಿರಕ್ಕೆ ಹೋಗಿ ನೋಡಬೇಕೆಂದು ಖ್ಯಾತ ನಟ ಸಯಾಜಿ ಶಿಂದೆ ಅವರು ಕೋರಿದ್ರು. All Is Well ಎಂಬ ಹಾಸ್ಯಮಯ ಮರಾಠಿ ಚಿತ್ರದ ಬಿಡುಗಡೆಯ ಪ್ರಯುಕ್ತ ಮಂಗಳವಾರ ಬೆಳಗ್ಗೆ ಬೆಳಗಾವಿಯಲ್ಲಿ ಆಯೋಜಿಸಲಾದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಅವರು, All Is Well ಚಿತ್ರದಲ್ಲಿ ಕೆಲಸ ಮಾಡುವಾಗ ತುಂಬಾ ಖುಷಿಯಾಯಿತು. ಆದರೆ ಈ ಚಿತ್ರ ಮೊದಲು ಬೆಳಗಾವಿಯಲ್ಲಿ ಬಿಡುಗಡೆಯಾಗುತ್ತದೆ ಎಂಬುದು ಇನ್ನೂ ಹೆಚ್ಚು ಸಂತೋಷದ ವಿಷಯ. ಏಕೆಂದರೆ ಬೆಳಗಾವಿಯಲ್ಲಿ ಒಂದು ಚಿತ್ರ ಹಿಟ್ ಆದರೆ ಅದು ಮಹಾರಾಷ್ಟ್ರದಲ್ಲಷ್ಟೇ ಅಲ್ಲ, ಇಡೀ ದೇಶದ ಮಟ್ಟಿಗೆ ಹಿಟ್ ಆಗುತ್ತದೆ. ವಿಶ್ವದಾದ್ಯಂತ ಎಲ್ಲ ಪ್ರೇಕ್ಷಕರು ಈ ಚಿತ್ರವನ್ನ ನೋಡುವರು ಎಂಬ ನಿರೀಕ್ಷೆ ಇದೆ. ಮನೋರಂಜನಾ ಚಿತ್ರಗಳು ಎಲ್ಲರಿಗೂ ಇಷ್ಟವಾಗುತ್ತೆ. ಅಂತಹ ಚಿತ್ರಗಳನ್ನ ಬರೆಯುವ ಮಾದರಿ ಪ್ರಿಯದರ್ಶನ ಜಾಧವ್ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಯೋಗೇಶ್ ಜಾಧವ್ ಅವರ ಸಮನ್ವಯವು ಅತ್ಯುತ್ತಮವಾಗಿದೆ. ಈ ಚಿತ್ರದ ಮೂಲಕ ನಾವು ಎಲ್ಲರೂ ನಮ್ಮ ನಿರೀಕ್ಷೆಗಿಂತ ಹೆಚ್ಚು ಉತ್ತಮವಾದ ಕೆಲಸ ಮಾಡಲು ಪ್ರಯತ್ನಿಸಿದ್ದೇವೆ. ಈ ಚಿತ್ರ ತುಂಬಾ ಸುಂದರವಾಗಿದೆ. ಎಲ್ಲರೂ ಚಿತ್ರಮಂದಿರದಲ್ಲಿ ಈ ಚಿತ್ರವನ್ನ ನೋಡುವಂತೆ ವಿನಂತಿಸುತ್ತೇನೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಮಾಧ್ಯಮಗಳ ಮೂಲಕ ಭಾರೀ ಪ್ರಮಾಣದಲ್ಲಿ ಮನೋರಂಜನೆ ಲಭಿಸುತ್ತಿರುವುದು ಸತ್ಯ. ಹಿಂದೆ ದಾದಾ ಕೊಂಡೇಕರ್ ಅವರ ಚಿತ್ರ ಒಂದು ಬರುತ್ತಿತ್ತು. ಅದೊಂದು ಮಾತ್ರ ಮನೋರಂಜನಾ ಸಿನಿಮಾ ಆಗಿದ್ದು ಅದಕ್ಕಾಗಿಯೇ ಹೆಚ್ಚು ಜನ ಅದನ್ನ ನೋಡುವವರು. ಆದರೆ ಇಂದಿನ ಕಾಲದಲ್ಲಿ ಅನೇಕ ಚಿತ್ರಗಳು, ಟಿವಿ ಸರಣಿಗಳು ಬರುತ್ತಿರುವುದರಿಂದ ಪ್ರೇಕ್ಷಕರ ಕಳಪೆಯಾಗಿದೆ. ಆದರೂ ನಮ್ಮ ಚಿತ್ರಕ್ಕೆ ನಿಸ್ಸಂದೇಹವಾಗಿ ಭಾರಿ ಜನ ಮೇರೆದೆ ಎಂಬ ವಿಶ್ವಾಸ ನನಗಿದೆ ಎಂದು ಸಯಾಜಿ ಶಿಂದೆ ಹೇಳಿದರು.
ही सिनेमा करताना आम्हाला अ, खूप अ, मजा आली. पण अ, बेळगावमध्ये त्याचं ओपनिंग होतं याचा खूप आनंद आहे आणि प्रोड्युसर आमच्या इकडचे आहेत आणि बेळगावमध्ये जर सिनेमा हिट झाला तर तो महाराष्ट्रात, भारतात हिट होतो. जगातले सगळे मराठी लोक हा सिनेमा बघतील अशी अपेक्षा आहे आणि लोकांना एक एंटरटेनिंग गोष्ट आवडते, मनोरंजन आवडतं. हा प्रियदर्शनला ती लिखाणाचे आणि अभिनयाचे दोन्हीकडे त्याला ती नॅक चांगली सापडली. योगेश जाधव आणि त्याचं ट्युनिंग चांगलं आहे आणि आम्ही सगळ्यांनी त्यात कामं त्यांच्या म- अपेक्षेपेक्षा जास्त चांगली करण्याचा प्रयत्न केलाय. तर अशी ही फिल्म आहे, गोड फिल्म आहे. तर सगळ्यांनी थिएटरमध्ये जाऊन बघावी. सत्तावीस तारखेपासून थिएटरमध्ये लागते आणि All Is Well गोड आहे, सगळ्यांनी बघ. Thank you. आणि डिवायडेशन खूप झालंय आता, म्हणजे मनोरंजनाचं आक्रमण सगळ्या अं, माध्यमात इतकं झालंय. त्यामुळे पूर्वी कसा एक सिनेमा यायचा दादा कोंडकेंचा त्या त्या काळात, त्यामुळे अख्ख्या ह्याच्यात एकच सिनेमा असायचा. त्यामुळे त्याला प्रेक्षक खूप चांगले आणि अं, मनोरंजनाचं साधन आता जास्त झाले.
पण त्यातून पण लोकांना निवडायला चान्स आहे, पण तरी लोकांना हा All Is Well आवडेल असं अपेक्षा.
All Is Well ಚಿತ್ರವನ್ನ ಬಹಳಷ್ಟು ಜನ ಇಷ್ಟಪಡೆದಿದ್ದು, ಕೆಲವರು ಅದನ್ನ ಮತ್ತೆ ಮತ್ತೆ ನೋಡಿದ್ದಾರೆ. ಆದ್ದರಿಂದ ಈ ಚಿತ್ರವನ್ನ ಮರುಮುಖದಿಂದ ನೋಡಲು ಬರುವವರು ತಮ್ಮ ಸ್ನೇಹಿತರನ್ನ ಹಾಗೂ ಬಂಧುಗಳನ್ನ ಕೂಡ ಕರೆತಂದು ಚಿತ್ರವನ್ನ ನೋಡಿ ಎಂದು ಅವರು ಹೇಳಿದ್ರು. ಚಿತ್ರವನ್ನ ಹಿಟ್ ಮಾಡಿದ ಪ್ರೇಕ್ಷಕರಿಗೆ ಧನ್ಯವಾದಗಳನ್ನ ಸಲ್ಲಿಸಿದ್ರು. ಪತ್ರಿಕಾಗೋಷ್ಠಿಯಲ್ಲಿ All Is Well ಚಿತ್ರದ ನಿರ್ಮಾಪಕರು, ನಿರ್ದೇಶಕರು, ನಟ Priyadarshan Jadhav ಹಾಗೂ ಚಿತ್ರದ ಇತರ ಕಲಾವಿದರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, K M M Kannada News, Belagavi.